ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದೇ ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಏನಂದ್ರೆ, ಮಾಟ ಮಂತ್ರ ಯಾರು ಮಾಡಿಸಿರ್ತಾರೆ, ಆ ಮಾಟ ಮಂತ್ರದ ನಿವಾರಣೆಗೆ ನಾವು ದೈವಕ್ಕೆ ಸಂಬಂಧಪಟ್ಟಂತ ಮಂತ್ರವನ್ನ ಹೇಳಿದ್ರೆ ಕುಟುಂಬದವರ ರಕ್ಷಣೆ ಮಾಡ್ಬೋದಾ? ಕುಟುಂಬದವರ ಮೇಲೆ ಮಾಡಿರ್ತಕ್ಕಂಥ ತಾಂತ್ರಿಕ ಮಾಂತ್ರಿಕ ಕ್ರಿಯಾದಿಗಳೇನಾಗಿರ್ತಾವೆ ಅವುಗಳನ್ನ ತಡೆಗಟ್ಟಬಹುದಾ ಮತ್ತು ನಿವಾರಣೆ ಕೂಡ ಮಾಡ್ಕೋಬಹುದಾ? ಈ ರೀತಿಯಾಗಿ ಅವರ ಕಮೆಂಟ್ ಇದೆ. ಈ ಒಂದು ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಏಕೆಂದ್ರೆ ತಂತ್ರಂತ ಮಂತ್ರ ಈ ವಾಮಾಚಾರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳು ಲಭ್ಯ ಇದೆ. ಆದಾಗ್ಯೂ ಮಂತ್ರವನ್ನ ಹೇಳುವ ಮೂಲಕ ಕುಟುಂಬದ ರಕ್ಷಣೆಯನ್ನ ಮಾಡಬಹುದಾ, ಇದ್ರ ಬಗ್ಗೆ ಏನು ಯಾರು ಕಮೆಂಟ್ ಮಾಡಿರ್ಲಿಲ್ಲ. ಹಾಗಾಗಿ ಇದ್ರ ಬಗ್ಗೆ ವಿಡಿಯೋ ಇಲ್ಲ. ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ನೋಡೋಣ, ವಿಷಯ ನೋಡೋಣ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಆನ್ ಮಾಡಿದ್ರೆ ಆಲ್ ಎಂತಕ್ಕಂಥ ನೋಟಿಫಿಕೇಶನ್ ಬರುತ್ತೆ ಅಲ್ಲಿ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ಸಿಗುತ್ತೆ, ನೋಟಿಫಿಕೇಶನ್ ಬಂದ್ಬಿಡುತ್ತೆ, ನೀವು ನೋಡ್ಬೋದು. ಮತ್ತು ಈ ಚಾನಲ್ ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋಸ್ಗಳು ಲಭ್ಯ ಇದೆ, ಜ್ಞಾನವರ್ಧಕ ಇದ್ದಾವೆ. ಆ ವಿಡಿಯೋಸ್ಗಳನ್ನು ಕೂಡ ವೀಕ್ಷಿಸಬಹುದು. ಜೊತೆಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಾಗೆ ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಜೊತೆಗೆ ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿಗೂಢ ವಿಷಯಗಳು, ಅಗೋಚರ ವಿಷಯಗಳು, ಮನೆಗೆ, ಮಕ್ಕಳಿಗೆ, ಶಿಕ್ಷಣಕ್ಕೆ, ಜೀವನಕ್ಕೆ, ವ್ಯಾಪಾರಕ್ಕೆ, ಹೆಸರಿಗೆ, ಕೀರ್ತಿಗೆ, ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಶಾಪ ಪಾಪ ಇತ್ಯಾದಿ ಗೌಪ್ಯ ಸಮಸ್ಯೆಗಳು ತಮಗೆ ಇದ್ದಂತಹ ಪಕ್ಷದಲ್ಲಿ ಆ ಸಮಸ್ಯೆಗಳ ನಿವಾರಣೆಗೆ ಸೂಕ್ತ ವಿಷಯಗಳನ್ನ ಕಡಾಖಂಡಿತವಾಗಿ ಇರ್ತಕ್ಕಂಥ ಸತ್ಯಾಂಶಗಳನ್ನ ಹೇಳಬೇಕು. ಒಂದು ವೈದ್ಯರಲ್ಲಿ, ಎರಡನೇದು ವಕೀಲರಲ್ಲಿ, ಮೂರನೇದು ಈ ಒಂದು ಶಾಸ್ತ್ರೋಕ್ತವಾಗಿ ಪರಿಹಾರವನ್ನು ಬಯಸ್ತಿರಲ್ಲ ಅವರಲ್ಲಿ. ಸತ್ಯವನ್ನ ಹೇಳಿದ್ರೆ ನಿಖರವಾದಂತಹ ಒಂದು ಮಾಹಿತಿಯನ್ನ ಮತ್ತು ಸೊಲ್ಯೂಷನ್, ಪರಿಹಾರವನ್ನ ನೀಡಬಹುದು, ಅದಕ್ಕೆ ಮಾರ್ಗದರ್ಶನವನ್ನ ಕೊಡಬಹುದು. ವಿಷಯಗಳನ್ನ ಮುಚ್ಚಿಟ್ಟು ಈಗಿರ್ತಕ್ಕಂಥ ಹಾಲಿ ಪ್ರಸ್ತುತ ಸಮಸ್ಯೆಗಳ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಎಷ್ಟು ಜನ ಪ್ರಯತ್ನ ಮಾಡಿದ್ದಾರೆ. ಆ ರೀತಿಯಾದಂಥ ಪ್ರಯತ್ನ ಮಾಡಿದಂಥ ಪಕ್ಷದಲ್ಲಿ ಅವ್ರಿಗಷ್ಟೊಂದು ಸಮಯ ಕೊಡ್ಲಿಕ್ಕೆ, ಕೇಳಲಿಕ್ಕೆ, ಹೇಳಲಿಕ್ಕೆ, ಮಾಡ್ಲಿಕ್ಕೆ ದೀರ್ಘ ಸಮಸ್ಯೆಗಳಿರ್ತಾವೆ, ಅದನ್ನೇನು ಹೇಳೋದಿಲ್ಲ. ಈಗ ಇತ್ತೀಚೆಗೇನು ಸಮಸ್ಯೆ ಇರ್ತಾ ಅದನ್ನ ಮಾತ್ರ ಹೇಳ್ತಾರೆ, ಸೊಲ್ಯೂಷನ್ ಕೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸೊಲ್ಯೂಷನ್ ಹೇಳಿದ್ರೆ ಅರ್ಧ ಅನುಕೂಲ ಆಗುತ್ತೆ, ಅರ್ಧ ಅನಾನುಕೂಲ ಆಗುತ್ತೆ. ಈ ರೀತಿಯಾಗಿರುತ್ತೆ. ಆ ರೀತಿಯಾಗಿ ಮಾಡ್ಕೋಬಾರ್ದು. ಬದಲಿಗೆ ನಿಜ ಸಂಗತಿಗಳನ್ನ ಹೇಳಿ ನಿಮಗೆ ನಿಜವಾಗ್ಲೂ ನಿವಾರಣೆ ಆಗೋದು. ನಾನು ಗಮನಿಸ್ತೇನೆ, ಎಷ್ಟೋ ಜನ ಕರೆ ಮಾಡ್ತಾರೆ, ಅಂತಹ ಸಂದರ್ಭದಲ್ಲಿ ಅವರಿಗೆ ಆಸಕ್ತಿ ಇರೋದಿಲ್ಲ, ಇನ್ನೂ ಕೂಡ ಅವರಿಗೆ ಆ ಸಮಸ್ಯೆಗಳು ನಿವಾರಣೆ ಆಗ್ಲಿಕ್ಕೆ ಅಥವಾ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಮನಸ್ಥಿತಿ ನಿರ್ಮಾಣ ಆಗಿರೋದಿಲ್ಲ, ದೈವ ಕೃಪೆ ಪ್ರಾಪ್ತಿಯಾಗಿರೋದಿಲ್ಲ. ಏನೋ ನೋಡೋಣ, ಒಂದು ಪ್ರಯತ್ನ ಮಾಡೋಣ ಅಂತ ಕೂಡ ಮಾಡ್ತಾರೆ. ಆಗ ಅವರಿಗೆ ಪ್ರಯೋಜನ ಆಗೋದಿಲ್ಲ, ನನ್ನ ಕಡೆಯಿಂದ ಮೊದಲೇ ಆಗೋದಿಲ್ಲ.
ದೇವಸ್ಥಾನಕ್ಕಾದ್ರೂ ಹೋಗಿ ದರ್ಶನ ಮಾಡ್ಕೊ ಬರ್ಬೋದು. ನನಗೆ ಮೊದಲೇ ಗೊತ್ತಾಗ್ಬಿಡುತ್ತೆ ಅವರ ಮನಸ್ಸೂಚನೆ. ಹಾಗಾಗಿ ನಾನು ಅದನ್ನ ತಳ್ಳಾಕ್ದೆ ನಿರಾಕರಿಸ್ತೇನೆ. ಹಾಗಾಗಿ ನಿಮಗೆ ನಿಷ್ಠೆ ಇದ್ರೆ ನಿಮ್ಮ ಪರಿ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೇಕು ಅಂದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. Six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡೋದು. ಅನ್ಯತೆ ಕರೆಗಳನ್ನು ಮಾಡಬೇಡಿ, ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಕರೆಗಳ ಮೂಲಕ ನೀವು ಕೇಳ್ಕೋಬಹುದು. ಹಾಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ಆತ್ಮ ಸಮಸ್ಯೆಗಳಿದ್ರೆ, ಯಾವುದೇ ರೀತಿಯ ವಾಮಾಚಾರ, ದೋಷಗಳು ಇತ್ಯಾದಿ ಫಾಲ್ತು ಆತ್ಮಗಳು ದೇಹದಲ್ಲಿ, ಮನೆಯಲ್ಲಿ, ಜೀವನದಲ್ಲಿ, ವ್ಯವಹಾರದಲ್ಲಿ ಇದ್ರೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಹಣಕಾಸಿಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ನೀವು ಬಳಸಬಹುದು. ಸಂಕಲ್ಪ ಮಾಡಿ ಬಳಸಿ ಅನುಕೂಲ ಆಗೋದನ್ನ ನೀವು ನೋಡಿ. ಧ್ಯಾನಾಭ್ಯಾಸದಲ್ಲಿ ಪ್ರಗತಿ ಆಗ್ತಾ ಇಲ್ಲ, ಅಡೆತಡೆಗಳಾಗ್ತಾ ಇದೆ ಅಂದ್ರೆ ಏನಾದ್ರು ಬಾಧೆ ಇರ್ತಾ, ಅದಕ್ಕೆ ಸಂಬಂಧಪಟ್ಟ ಧೂಪದ ಪೌಡರ್ ಸಂಕಲ್ಪ ಮಾಡಿ ಮನೆಯಲ್ಲೆಲ್ಲ ಹಾಕೊಳ್ಳಿ ಅಥವಾ ಧ್ಯಾನದ ಕೋಣೆಯಲ್ಲಿ ಹಾಕೊಳ್ಳಿ, ಹಾಗೇನೆ ಅನುಕೂಲ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಆತ್ಮದಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು, ಆತ್ಮದ ಮೇಲೆ ನಿಮಗೆ ಗೊತ್ತಾಯ್ತು ಒಬ್ರಿಗೆ ತೊಂದರೆ ಕೊಡ್ತಾ ಬಂದಿರ್ತಾವೆ ಅಂದ್ರೆ ರೋಗ ರುಜಿನಗಳು ಕೀಟಾಣುಗಳಿಂದ ಕೂಡಿರ್ತಾವಂತ. ಕೊರೋನಾ ಬ್ಯಾಕ್ಟೀರಿಯಾ ಈ ತರದಲ್ಲೆಲ್ಲ ಏನೇನು ಹಾನಿಕಾರಕ ಇದೆ. ಅದಕ್ಕೆ ಕೆಲವರು ಕ್ಯಾನ್ಸರ್ ಬಂದ್ಬಿಟ್ಟು ಫೋರ್ತ್ ಸ್ಟೇಜಿಗೆ ಹೋಗಿ ಇಲ್ಲಿಂದ ಮೇಲೆ ಹೋಗ್ಬಿಡ್ತಾರೆ. ತಾಂತ್ರಿಕ ಕ್ರಿಯೆ, ವಾಮಾಚಾರ ಕ್ರಿಯೆ. ಯಾಕೆಂತಂದ್ರೆ ಆತ್ಮಗಳ ಹಾವಳಿಯನ್ನು ಉಂಟು ಮಾಡಿರ್ತಾರೆ. ಹಾಗಾಗಿ ಅವುಗಳಲ್ಲಿ ರೋಗಾಣು ಕೀಟಾಣು ಇರ್ತಾವೆ, ಮನುಷ್ಯನ ರೋಗ ಬಂದ್ಬಿಡುತ್ತೆ. ಎರಡು ರೀತಿಗೆ ಆಯಿಲ್ ಇದೆ ಅಂತ ಆಯಿಲ್ ಅನ್ನ ನೀವು ದೇಹಕ್ಕೆ ಬೇರೆ, ತಲೆಗೆ ಬೇರೆ ಬಳಸಬಹುದು. ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಇದೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಅವಶ್ಯವಾಗಿ ಬಳಸಬಹುದು. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನ ನೀವೊಂದ್ಸಾರಿ ಚೆಕ್ ಮಾಡಿ, ಮೋರ್ ಎಂಬತಕ್ಕಂಥದ್ದು ಏನ್ ಬರುತ್ತೆ ವಿಡಿಯೋ ಹಾಕಿದಾಗ ಅದನ್ನ ಕ್ಲಿಕ್ ಮಾಡಿದ್ರೆ ಸಿಗುತ್ತೆ. ಎಲ್ಲೇನು ಈ ಚಾನಲ್ ಮಾಹಿತಿ ಲಭ್ಯ ಇದೆ, ಅನುಕೂಲ ಲಭ್ಯ ಇದೆ, ಅದ್ರ ಬಗ್ಗೆ ತಿಳಿಬೋದು ಹೆಚ್ಚಿನ ಮಾಹಿತಿ. ಈಗ ವಿಡಿಯೋದ ವಿಚಾರಕ್ಕೆ ಬಂದ್ಬಿಡೋಣ. ಇದೇ ಎರಡು ನಿಮಿಷ ಆಯ್ತು. ಯಾರು ಕುಟುಂಬಕ್ಕೆ ಸಂಬಂಧಪಟ್ಟಂತೆ ತಾಂತ್ರಿಕ ಸಮಸ್ಯೆಯನ್ನ ನಿವಾರಣೆ ಮಾಡಿಕೊಳ್ಳಲು ಬಯಸ್ತಾರೆ, ಆ ಸಂದರ್ಭದಲ್ಲಿ ಹಂತಗಳನ್ನ ನೋಡ್ಬೇಕು. ಇದು ನಿಮ್ಮ ಪೂರ್ವಜರಿಂದಾನೇ ತಲೆ ತಲೆಮಾರಿನಿಂದ ಬಂದಿರತಕ್ಕಂಥ ಆತ್ಮದ ಸಮಸ್ಯೆಯೋ ಅಥವಾ ಈಗ ಹಾಲಿ ಪ್ರಸ್ತುತ ಇರ್ತಕ್ಕಂಥ ಅಣ್ಣ ತಮ್ಮ, ಆ ದೊಡ್ಡಪ್ಪ ಚಿಕ್ಕಪ್ಪ, ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟಂತಹ ಹೆಣ್ಮಕ್ಳು ಗಂಡ್ಮಕ್ಳು, ಅಥವಾ ಏನೇನ್ ಸಂಬಂಧಗಳು ಗಂಡ್ಮಕ್ಳಿಗೆ ಸಂಬಂಧ ಮಾಡಿರ್ತಾರೆ, ಬೇರೆ ಮನೆಯಿಂದ ಹೆಣ್ ತಂದಿರ್ತಾರೆ, ಹೆಣ್ಮಕ್ಳಿಗೆ ಸಂಬಂಧ ಮಾಡಿರ್ತಾರೆ, ಬೇರೆ ಮನೆಗೆ ಹೆಣ್ಮಕ್ಳು ಕೊಟ್ಟಿರ್ತಾರೆ, ಈ ರೀತಿಯ ಅವರಿಂದಾನೋ ಪರಿಚಯಸ್ಥರಿಂದಾನೋ ಅಥವಾ ವ್ಯವಹಾರದಲ್ಲಿ ಕಾಂಪಿಟೇಷನ್ ಇರುತ್ತೆ ಅವರಿಂದಾನೋ, ಅಥವಾ ಯಾರು ಕೂಡ ಸಹಿಸ್ಲಾರ್ದವ್ರು ಕೂಡ ಕೆಲವರು ಇರ್ತಾರೆ, ಸಂಬಂಧನೇ ಇರೋದಿಲ್ಲ, ಅವರು ಏನ್ ತಾಂತ್ರಿಕ ಕಾರ್ಯಾದಿಗಳನ್ನ ಮಾಡಿದ್ದಾರೆ ಅನ್ನೋದನ್ನ ನೀವು ಮುಖ್ಯವಾಗಿ ತಿಳಿಬೇಕು. ನಿಮ್ಮ ದೋಷದ ಕಾರಣದಿಂದ ಬಂದಿದೆಯೋ, ನಿಮ್ಮ ಕುಟುಂಬದ ದೋಷದ ಕಾರಣದಿಂದ ಬಂದಿದೆಯೋ. ಕುಟುಂಬದ ಅಂದ್ರೆ ಆ ಮನೆಯಲ್ಲಿ ಯಜಮಾನ ಇರ್ತಾರೆ, ಹೆಣ್ಮಕ್ಳು ಗಂಡು ಮಕ್ಳಿಗೆ ಸಮಸ್ಯೆ ಆಗ್ತದೆ, ತಾಂತ್ರಿಕ ಸಮಸ್ಯೆ. ಅದಕ್ಕೆ ಅವ್ರ ದೋಷ ಕಾರಣ ಇದೆಯೋ ಯಾರ ದೋಷ, ಇದನ್ನೆಲ್ಲ ಪರಿಶೀಲನೆ ನೀವು ಮಾಡ್ಕೋಬೇಕಾಗತ್ತೆ ಅವಶ್ಯವಾಗಿ. ಯಾಕೆಂದ್ರೆ ಈಗ ಒಂದು ಕೈಯಲ್ಲಿ ಗಾಯ ಇದೆ, ಅದಕ್ಕೆ ತಗೊಂಡು ಕೆನ್ನೆಗೆ ಔಷಧಿಯನ್ನು ಹಚ್ಚಿದ್ರೆ ಅದು ಗುಣ ಆಗೋದಿಲ್ಲ. ಅದು ಗುಣ ಆಗ್ಬೇಕಂದ್ರೆ ಎಲ್ಲಿ ಗಾಯ ಇದೆ ಅಲ್ಲಿಗೆ ಹಚ್ಬೇಕು. ಈಗ ಒಬ್ಬ ಮನುಷ್ಯನಿಗೆ ಗಾಯ ಆಗಿರುತ್ತೆ ಅಂದ್ರೆ, ದೋಷಗಳಿರುತ್ತೆ ಅಂದ್ರೆ ಆ ಮನುಷ್ಯ ಚಿಕಿತ್ಸೆ ಮಾಡ್ಕೋಬೇಕು.
ಅಂತ ಸಂದರ್ಭದಲ್ಲಿ ಅದು ಫಲಕಾರಿ ಮತ್ತು ಪರಿಹಾರವಾಗುತ್ತೆ. ಅವ್ರಿಗೆ ದೋಷ ಇದ್ದು ಬೇರೆಯವರಿಗೆ ಚಿಕಿತ್ಸೆ ಮಾಡ್ಕೊಳ್ಳಿಕ್ಕೆ ಹೋದ್ರೂ ಆಗೋದಿಲ್ಲ. ಎಷ್ಟೋ ಜನ ಹಾಗೆ ಮಾಡ್ತಾರೆ, ಅವ್ರಿಗಿರೋ ಸಮಸ್ಯೆ ಬಗ್ಗೆ ಗೊತ್ತಾಗೋದಿಲ್ಲ, ಬೇರೆಯವ್ರ ಕಾರಣದಿಂದ ಆಗ್ತಾ ಇರುತ್ತೆ ನಮಗಾಗುತ್ತೆ ಅಂತ ಹೇಳಿ, ಅವರಿಂದ ಆಗ್ತಾ ಇರುತ್ತೆ ಬೇರೆಯವ್ರ ಕಾರಣ ಹೇಳ್ತಾರೆ, ಅದರಿಂದ ಪರಿಹಾರ ಆಗೋದಿಲ್ಲ. ಈಗ ನಿಮಗೆ ಗೊತ್ತಾಯ್ತು, ಈಗ ಒಂದು ನಾಲ್ಕೈದಾರು ಕಾರಣಗಳ ಕಾರಣದಿಂದ ಈ ರೀತಿಯಾದಂಥ ಸಮಸ್ಯೆಗಳು ಉತ್ಪನ್ನ ಆಗ್ತವೆ ಅನ್ನೋದು ನಿಮಗೆ ಗೊತ್ತಾಯ್ತು. ಈಗ ತಾಂತ್ರಿಕ ಕಾರ್ಯ ಯಾವುದರಿಂದ ಬಂದಿದೆ ಅನ್ನೋದು ಮುಖ್ಯ ಆಗುತ್ತೆ. ಆಗಿದ್ದಂತಹ ಸಂದರ್ಭದಲ್ಲಿ ಅದನ್ನು ತಡೆಗಟ್ಟಬಹುದು, ಹಂಡ್ರೆಡ್ ಪರ್ಸೆಂಟ್ ತಡೆಗಟ್ಟಬಹುದು. ಯಾವುದೇ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳಾಗ್ತಾ ಇದ್ರೆ ಆ ಸಂದರ್ಭದಲ್ಲಿ ಗ್ರಹಗತಿಗಳು ಕರ್ಮಫಲದಿಂದ ಬಾಧೆ ಕೊಡ್ತಾ ಇದ್ರೆ ನೀವು ಶರಣರಾದ್ರೆ ಈ ಒಂದು ಅಂಶವನ್ನು ಗಮನಿಸಿ, ಗ್ರಹಗತಿಗಳಿಂದ ಪೂರ್ವಜನ್ಮದ ಕರ್ಮಗಳ ಕಾರಣದಿಂದ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನಿಮ್ಮಲ್ಲಿ ನಿಜವಾಗ್ಲೂ ಕೂಡ ಪಶ್ಚಾತ್ತಾಪ ಆಗಿದೆ, ನಾವು ಪೂರ್ವಜನ್ಮದಲ್ಲಿ ತಪ್ಪು ಮಾಡಿದ್ವಿ, ಈ ಜನ್ಮದಲ್ಲಿ ತಪ್ಪು ಮಾಡಿದ್ವಿ, ನಾವು ತಿದ್ಕೋಬೇಕು, ನಾವು ಪಶ್ಚಾತ್ತಾಪ ಮಾಡ್ಕೋಬೇಕು, ನಾವು ಒಳಿತ್ ಮಾ ಒಳಿತ್ ಮಾಡ್ಕೋಬೇಕು ಅನ್ನೋದೇನಾದ್ರು ನಿಮ್ಗೆ ಖಂಡಿತ ಬಂದಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ನೀವೇನಾದ್ರೂ ಪೂಜಾ ಕೈಂಕರ್ಯಗಳನ್ನ ನೀವು ಮಾಡ್ತೀನಿ ಅಂದ್ರೆ ಆಗ ಸ್ವಲ್ಪ ಸಮಸ್ಯೆಗಳು ಶಮನ ಆಗ್ತಾವೆ. ಯಾಕೆಂದ್ರೆ ದೈವ ಮಾರ್ಗದರ್ಶನ ಕೊಡ್ತಾ ಇರುತ್ತೆ ಮತ್ತೆ ಡೈರೆಕ್ಷನ್ ಕೊಡ್ತಾ ಇರ್ತಾರೆ. ಅವರು ಬದಲಾಗಿದ್ದಾರೆ ಮತ್ತು ಅವರು ಪರಿಹಾರ ಮಾಡ್ಕೊಳ್ಳಿಕ್ಕಿದ್ದಾರೆ, ತೊಂದರೆ ಕೊಡಬಾರ್ದು ಆತ್ಮಗಳಿಗೆ ಸೂಚನೆ ಸಿಕ್ಬಿಡುತ್ತೆ. ಆಗ ಸುಮ್ಮನೆ ನೀವು ಪತ್ತೆ ಮಾಡ್ಕೋಬೇಕು. ಇದು ಕರ್ಮಫಲಗಳ ಕಾರಣದಿಂದ. ಇಲ್ಲ ನೀವು ಅದರ ಪರಿಹಾರ ಮಾಡ್ಕೊಳ್ಳೋಕ್ಕೂ ಕೂಡ ರೆಡಿ ಇದ್ದೀರಾ, ಮನಸ್ಸಿಂದ ರೆಡಿ ಇದ್ದೀರಾ, ಮನಸ್ಸಿಂದ ರೆಡಿ ಇದ್ರೆ ಮನೆಯವರೆಲ್ಲ ರೆಡಿ ಇದ್ದೀರಾ, ಅದ್ರ ಬಾಧೆ ಮೇಲೆ ಬಾಧೆ, ಯಾರಿಗಾದ್ರೂ ಆರೋಗ್ಯ ಸರಿ ಇಲ್ದಂಗೆ ಆಗೋದು, ಹಣಕಾಸಿನ ಸಮಸ್ಯೆ ಬರೋದು, ಯಾರ್ದಾದ್ರು ಜಗಳ ಆಗೋದು, ಯಾರಿಗಾದ್ರು ದುಃಖ ಸಂತಾಪ ಆಗೋದು, ಯಾರು ಮನೆ ಬಿಟ್ಟು ಹೋಗೋದು, ಬರ್ದೇನೆ ಇರ್ಬೋದು, ವಾಹನಗಳಿಗೆ ಆಕ್ಸಿಡೆಂಟ್ ಆಗೋದು, ಏನೇನಾದ್ರು ಒಂದೊಂದು ಘಟನೆಗಳ ನಡೆದು ಬಿಡುತ್ತೆ ಅಂತ ಇಟ್ಕೊಳ್ಳಿ. ಆ ಟೈಮಲ್ಲಿ ಹೋಗ್ಲಿಕ್ಕೆ ಆಗ್ಲಿಲ್ಲ, ಈ ಕೆಲಸ ಬಂತ ಆ ಕೆಲಸ ಬಂತ, ಅದಾಯ್ತು ಇದಾಯ್ತು ಹಾಗೀಗೆ ಅಂತ ಹೇಳ್ತಾರೆ. ಇದೆಲ್ಲ ಆಗ್ತಾ ಇದ್ರೆ ತಂತ್ರ ವಾಮಾಚಾರ ಸಮಸ್ಯೆಗಳು ಅವೇ ಈ ತರ ಅವಾಯ್ಡ್ ಮಾಡೋದು, ತೊಂದರೆ ಕೊಡೋದು, ಬಾಧೆ ಕೊಡೋದು, ಆ ಕಾರ್ಯಗಳಾಗದೆ ಮಾಡೋದು. ಯಾಕೆಂದ್ರೆ ಅಪೋಸಿಟ್ ಇದ್ದವ್ರು ಕೇಳ್ಕೊಂಡಿರ್ತಾರೆ, ಅವ್ರು ಯಾವ ಕಾರಣಕ್ಕೂ ಈ ಕೆಲಸ ಆಗ್ಬಾರ್ದು, ಯಾವ ಆ ಕಾರಣಕ್ಕೆ ಹಿಂಗಾಗ್ಬಾರ್ದು, ಅದು ಇದು ಅವ್ರು ಏನೇನು ಕೇಳ್ಕೊಂಡಿರ್ತಾರೆ ಅವ್ರವ್ರ ವಿಷಯಗಳಿಗೆ ಸಂಬಂಧಪಟ್ಟಂತೆ. ವ್ಯವಹಾರ ನಡಿಲೇಬಾರ್ದು, ವೃತ್ತಿ ನಡಿಲೇಬಾರ್ದು, ಅಥವಾ ಯಾವ್ದಾರು ಆಸ್ತಿ ಪಾಸ್ತಿ ಬೇಕು ಅಂದ್ರೆ ಆಸ್ತಿ ಪಾಸ್ತಿ ಕಡೆ ಬರಲೇಬಾರ್ದು, ತಲೆನೇ ಹಾಕ್ಬಾರ್ದು, ಅಡಚಣೆ ಆಗ್ಬೇಕಲ್ಲ, ಆಗ ಅಡಚಣೆ ಆಗ್ತಾ ಇರುತ್ತೆ, ನಿವಾರಣೆ ಮಾಡ್ಕೊಳ್ಳಿ. ಇದನ್ನ ನೀವು ಪರಿಶೀಲನೆ ಮಾಡ್ಕೊ ಯಾವ್ಯಾವ್ದು ಅನ್ನೋದಕ್ಕೆ ವಿಷಯಗಳಿಗೆ ನಾನು ಹೇಳ್ತೇನೆ. ಇದು ಒಂದು ವಾಮಾಚಾರದಾಯ್ತು, ಮತ್ತೊಂದು ದೋಷದಾಯ್ತು. ನನ್ ನಂತರದಲ್ಲಿ ಒಂದು ಫಾಲ್ತು ಆತ್ಮಗಳಿದ್ರೆ, ಶಾಪ ಪಾಪಗಳಿದ್ರೆ ಅದು ಹಿಂದಿಲಿಂದಾನು ಲಕ್ಷಣ ಇರುತ್ತೆ ನಿಮಗೆ, ಮಧ್ಯಂತರದಲ್ಲಿ ಪ್ರಾರಂಭ ಆಗಿರೋದಿಲ್ಲ. ನಿಮ್ಗೆ ಶಾಪ ಪಾಪ ಇದ್ರೆ ಏನಾಗುತ್ತೆ, ಹುಟ್ದಾಗ್ಲೇ ಇರುತ್ತೆ, ಬೆಳೆದಾಗ್ಲೂ ಇರುತ್ತೆ, ಶಿಕ್ಷಣ ಪಡೆದ್ರು ಇರುತ್ತೆ, ಘಟನೆಗಳು ನಡೆದ್ರು ಇರುತ್ತೆ. ಮನೆಯಲ್ಲಿ ಒಂದಲ್ಲ ಒಂದು ಯಾವ್ದಾದ್ರು ಕಾರಣಕ್ಕೆ ಅಪಘಾತ, ಹಾನಿ, ತೊಂದರೆಗಳು, ಬಾಧೆಗಳು ಈ ರೀತಿಯಾಗಿ ಆಗ್ತಾ ಇರುತ್ತೆ. ಇದನ್ನ ನೀವು ಪತ್ತೆ ಮಾಡ್ಕೋ. ಇದು ಶಾಪ ಪಾಪಗಳಿದ್ರೆ.
ಹಾಗೆ ಫಾಲ್ತು ಆತ್ಮಗಳೇನಾದ್ರು ಬಂದು ಸೇರ್ಕೊಂಡಿದ್ರೆ ಅದಕ್ಕೊಂದು ಟೈಮ್ ಅಂತ ಇರುತ್ತೆ. ಯಾವ್ದಾದ್ರು ಒಂದು ಜಾಗಕ್ಕೆ ಹೋಗಿದ್ರಿ, ಎಲ್ಲೋ ಏನೋ ಇನ್ವೆಸ್ಟಿಗೇಷನ್ ಅಂತ ಮಾಡಕ್ ಹೋಗಿದ್ರಿ. ಇನ್ವೆಸ್ಟಿಗೇಷನ್ ಅಂದ್ರೆ ಏನು, ಈ ಕೆಲವರು ಹುಡುಗರು ಇರ್ತಾರೆ, ದೆವ್ವಗಳಿಲ್ಲ ಅಂತ ಹುಡ್ಕೊಂಡು ಹೋಗ್ತಾರೆ. ಏ ಬಂದ್ರ ನೋಡೋಣ, ಟಾರ್ಚ್ ತಗೊಳ್ಳೋಣ, ಮಷಿನ್ ತಗೊಳ್ಳೋಣ, ಗಿರ್ರ ಅಂತವು ಏನೇನು ಶಬ್ದ ಬರುತ್ತೆ ನೋಡೋಣ ಅಂತ ಹೋಗ್ತಾರೆ. ತಲೆಗೆಟ್ಟು ಹೋಗ್ಬೇಕಷ್ಟೆ. ಹೋದಂಥ ಸಂದರ್ಭದಲ್ಲಿ ಅವು ಕಣ್ಣಿಗೆ ಕಾಣೋದಿಲ್ಲ. ಅಂಥದ್ರಲ್ಲಿ ಯಾರು ಸಿಕ್ಕಿ ಸಾಕಪ್ಪ ಅಂತ ಕಾಯ್ತಾ ಇರ್ತಾ ಬೇಕಾದ್ರೆ ಆ ಟೈಮಲ್ಲಿ ಹೋಗಿ ಇವ್ರು ಸಿಗಾಕೊಂಬಿಟ್ರೆ ಬಿಡ್ತಾವ? ಬಿಡೋದಿಲ್ಲ. ಅದಕ್ಕೆ ಅಪ್ಪ ಅಮ್ಮ ಆಸ್ತಿ ಮಾಡಿದ್ದೆಲ್ಲನೂ ಕರಗಿಸ್ತಕ್ಕಂಥ ಮಕ್ಕಳಾಗ್ತಾರೆ. ಯಾಕೆ ಅವು ಬಂದು ಸೇರ್ಕೊಡ್ತಾರೆ. ಅವು ಬಂದು ಸೇರ್ಕೊಂಡ್ಮೇಲೆ ಅವ್ರ ಅದೃಷ್ಟ ಕೂಡ ಕಾರ್ಯ ಮಾಡೋದಿಲ್ಲ, ಕುಟುಂಬದವ್ರ ಜೊತೆಗಿರೋದಿಲ್ಲ. ಯಾಕೆಂದ್ರೆ ಯಾವ ಮಗ ಇದ್ದ, ಯಾವ ಮಗಳಿದ್ಲು, ಯಾರ ಕುಟುಂಬದವ್ರಿದ್ರು ಅವ್ರ ದೇಹದಲ್ಲಿ ಅವ್ರ ಸ್ವಂತ ಜೀವ ಎಚ್ಚರ ಇಲ್ಲ. ಬೇರೆ ಜೀವಗಳು ಬಂದಾಗ ಅವ್ರ ಜೊತೆ ಮಾತಾಡೋದಿಲ್ಲ, ಬೇರೆ ನೆಗೆಟಿವಿಟಿಗಳು ಬಂದಾಗ ಅವ್ರ ಜೊತೆ ಯಾವುದೇ ವ್ಯವಹಾರ ಇರೋದಿಲ್ಲ, ಒಂದು ಶುಭ ಕಾರ್ಯಗಳಿರೋದಿಲ್ಲ, ಒಂದು ಮಾತುಕತೆ ಇರೋದಿಲ್ಲ. ಇದೆಲ್ಲ ನೀವು ಪತ್ತೆ ಮಾಡ್ಕೋಬೇಕು ಈ ಕುಟುಂಬದಲ್ಲಿ ಆಗುವಾಗ. ಇದು ಯಾವಾಗ ಈ ರೀತಿಯಾಗಿ ಆಗುತ್ತೆ ಅಂತ ಸಂದರ್ಭದಲ್ಲಿ ಆ ಮಗ ಮಗ ಆದ್ರೆ ಅವ್ನ ಸ್ವಂತ ಆ ಥರ ಮಾಡಿದ್ರೆ ಮಗಳು ಆ ಥರ ಕುಟುಂಬದ ಆಗ ಮಾಡೋದಿಲ್ಲ. ಅದು ಯಜಮಾನ ಆಗಿರೋದು ಯಜಮಾನಿ ಆಗಿರೋದು ಯಾರೇ ಇರ್ಬೋದು, ಅವ್ರಂಗೆ ಮಾಡೋದಿಲ್ಲ. ಆದ್ರೆ ಅವ್ರು ಬಂದು ಸೇರ್ಕೊಂಡವ್ ಏನ್ ಮಾಡ್ತಾವೆ, ಅವ್ರ ಮನೆಯೆಲ್ಲ ಮುಳುಗಿಸ್ಬಿಡ್ತಾವೆ. ಜಮೀನು ಹಾಳು ಮಾಡ್ತಾವೆ, ಮನೆ ಹಾಳು ಮಾಡ್ತಾವೆ, ಹಣ ಹಾಳು ಮಾಡ್ತಾವೆ, ಹೆಸರು ಹಾಳು ಮಾಡ್ತಾವೆ. ಊರ ಊರು ಮನೆಯಲ್ಲಿ ಅಥವಾ ಕುಟುಂಬದಲ್ಲೇನೆ ಅಥವಾ ಸಮಾಜದಲ್ಲಿ ಸಂಬಂಧಗಳನ್ನೆಲ್ಲ ಹಾಳು ಮಾಡ್ತಾವೆ. ಯಾಕೆ ಹಾಳು ಮಾಡ್ತಾವಂದ್ರೆ ಅವ್ರ ಆ ನೆಗೆಟಿವ್ ಆತ್ಮಗಳು ಬಂದಿರ್ತಾವಲ್ಲ, ಅವು ಬೇರೆ ದೇಹದಲ್ಲಿ ಇರ್ತಕ್ಕಂಥ ಜೀವಗಳಿಗೆ ಗೊತ್ತಾಗ್ಬಿಡುತ್ತೆ ಇದ್ರಲ್ಲಿರೋದು ದುಷ್ಟಾತ್ಮ ಯಾವುದು ಅಂತ ಪತ್ತೆ ಮಾಡ್ತಾವೆ. ಆದ್ರೆ ಅದನ್ನ ಹೇಳೋದಕ್ಕೆ ಮಾಡೋದಕ್ಕೆ ಎರಡು ಪಕ್ಷಗಳು ಜ್ಞಾನ ಗೊತ್ತಿದ್ರೆ ಹ್ಞೂ ಹ್ಞೂ ಅಂತ ಅಂತ ಒಂದು ಗೊತ್ತಿಲ್ಲ ಒಂದು ಗೊತ್ತು, ಎತ್ತು ಏರಿಗೆ ಕೋಣ ನೀರಿಗೆ, ಹಾಗೇನ್ ಮಾಡೋಕ್ಕಾಗತ್ತೆ. ಅದಕ್ಕೆ ಅವು ತಮ್ಮನ್ನು ತಾವು ಪ್ರೊಟೆಕ್ಟ್ ಮಾಡ್ಕೊಂಡು ಎಸ್ಕೇಪ್ ಆಗ್ತಾವೆ. ಕುಟುಂಬದಲ್ಲಿ ಇದ್ದವ್ರು ದೂರ ಆಗ್ತಾರೆ, ಸಮಾಜದಲ್ಲಿ ದೂರ ಆಗ್ತಾರೆ. ಈ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇದನ್ನ ನೀವು ತಿಳ್ಕೊಬೇಕು. ಫಾಲ್ತು ಆತ್ಮಗಳು ಬಂದು ಸೇರ್ಕೊಂಡಿರುತ್ತೆ ಯಾವುದೋ ಒಂದು ಕಾರಣಕ್ಕೆ ಅಂತ ಹೇಳಿ. ತಂತ್ರದಿಂದ ಬಂದಾಗ್ಲೂ ಕೂಡ ಇದೇ ರೀತಿಯಾಗುತ್ತೆ, ದೋಷದಿಂದ ಬಂದು ಸೇರ್ಕೊಂಡಾಗ್ಲೂ ಕೂಡ ಇದೇ ರೀತಿಯಾದಂಥ ಲಕ್ಷಣ. ಹಾಗೆ ಅದನ್ನ ಸ್ವಲ್ಪ ನೀವು ನಿಮ್ಮ ಮನೆಗಳ ಸಮಸ್ಯೆಗೆ ಸಂಬಂಧಪಟ್ಟಂತೆ ವಿಶ್ಲೇಷಣೆ ಮಾಡ್ಕೊಂಡು, ನಿಮ್ಗಿಂತ ಚೆನ್ನಾಗಿ ಯಾರಿಗೂ ಗೊತ್ತಿರುತ್ತೆ, ನಿಮ್ಮ ಕುಟುಂಬದ ಹಿರಿಯರು ಕೇಳಿದ್ರೆ ಗೊತ್ತಾಗ್ಬಿಡುತ್ತೆ ಹೀಗೆ ಅಂತ ಹೇಳ್ಬಿಡ್ತಾರೆ. ಅವ್ರಿಗೆ ಅನುಭವ ಇರುತ್ತೆ, ಅವ್ರ ದೇಹದಲ್ಲಿರೋದು ಜೀವ, ಶಾಸ್ತ್ರ, ಕರ್ಮ, ಕರ್ಮಫಲ, ಹಾನಿ, ಶುಭ ಇದೆಲ್ಲ ಗೊತ್ತಿರುತ್ತೆ ಅವ್ರಿಗೆ. ಕೇಳಿದ್ರೆ ನಿಧಾನವಾಗಿ ಹೇಳ್ತಾರೆ. ಹೀಗಿದ್ದಾಗ ನಿಮ್ಗೆ ಗೊತ್ತಾಯ್ತಲ್ವ. ಈಗ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಮಂತ್ರದ ಮೂಲಕ ಕುಟುಂಬದವನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಹೇಗೆ. ನೀವು ಗಮನಿಸಿ, ಯಾವುದೇ ಸಂದರ್ಭದಲ್ಲೂ ಕೂಡ ತನ್ನನ್ನ ತಾನು ಸಕಾರಾತ್ಮಕವಾಗಿ ಪರಿವರ್ತನೆಯನ್ನ ಮಾಡಿಕೊಳ್ಳಲು ಭಗವದ್ಗೀತೆಯಲ್ಲಿ ಶ್ರೀಮನ್ನಾರಾಯಣ ಶ್ರೀಕೃಷ್ಣನ ರೂಪದಲ್ಲಿ ಹೇಳುತ್ತೆ, ಯಾರು ಎಲ್ಲವನ್ನೂ ಬಿಟ್ಟು ನನ್ನಲ್ಲಿ ಶರಣಾಗ್ತಾರೋ, ಗಮನಿಸಿ, ಎಲ್ಲವನ್ನು ಎಲ್ಲವನ್ನೂ ಬಿಟ್ಟು ಯಾರು ನನ್ನಲ್ಲಿ ಶರಣಾಗ್ತಾರೋ ಅವರನ್ನು ನಾನು ಉದ್ಧಾರ ಮಾಡ್ತೇನೆ ಅಂತ ಹೇಳುತ್ತೆ. ಹಾಗಿದ್ದಾಗ ಲೋಕದಲ್ಲಿ ಇನ್ನೊಂದು ಅಂಶ ಉಂಟು, ಫ್ರೀ will ಅಂತ.
ಅಂದ್ರೆ ಸ್ವ ಇಚ್ಛೆ ಅಂತ ಕರಿತೇವೆ ಅದಕ್ಕೆ ನಾವು. ಮನುಷ್ಯ ಪೂರ್ವಜನ್ಮದ್ದು ತಂದ್ರೂ ಕೂಡ ಅಷ್ಟೊಂದು ಬಂಧನ ಹಾಕ್ಬಾರ್ದಲ್ವಾ? ಏನ್ ಒಂದು ಮನುಷ್ಯ ಜೀವನದ ಆಚರಣೆ, ಒಂದು ಪ್ರಯಾಣ ಅಂತ ಬಂದಿರೋದು. ಹಾಗಾಗಿ ಪೂರ್ವ ಜನ್ಮದಲ್ಲಿ ತಪ್ಪು ಮಾಡಿದ್ರೆ ಈ ಜನ್ಮದಲ್ಲಿ ಕೂಡ ಏನೋ ಒಂದು ಒಳ್ಳೇದ್ ಮಾಡ್ಕೋತೀನಿ ಅಂದ್ರೆ ಮಾಡ್ಕೊಳ್ಳಿ, ಅದ್ಯಾಕೆ ಆ ಥರ ಕಟ್ಟಿ ಹಾಕ್ಬೇಕು ಅಲ್ವಾ? ಅದಕ್ಕೋಸ್ಕರ ಭಗವಂತ ಏನ್ ಮಾಡಿರ್ತಾನೆ, ಫ್ರೀ will ಕೊಟ್ಟಿರ್ತಾನೆ, ಸ್ವ ಇಚ್ಛೆ. ಯಾವಾಗ ಈ ಸ್ವ ಇಚ್ಛೆಯನ್ನ ಕೊಟ್ಟಿರ್ತಾರೆ, ಇದನ್ನ ಏನು ಕೊಟ್ಟಿರ್ತಾರೆ ಅಂದ್ರೆ ಒಂದು ಒಳ್ಳೇದ್ ಮಾಡ್ಕೊಳ್ಳಿ ಅಂತ ಕೊಟ್ಟಿರ್ತಾರೆ. ನೀವ್ ಯಾವಾಗ ನಿಮ್ಮ ಕುಟುಂಬದ ರಕ್ಷಣೆಗೆ ಭಗವಂತನಲ್ಲಿ ಶರಣಾಗತಿ, ಮಂತ್ರ ಅಂದ್ರೆ ಭಗವಂತಂದೇ ಇರುತ್ತೆ, ನೀನ್ ದೇವಂದು ಇರ್ತಾವೆ, ದೈತ್ಯ ಶಕ್ತಿದ್ದು ಇರ್ತಾವೆ, ಅದು ಬೇರೆ. ಈಗ ನಿಮ್ಮ ಮನೆ ನೀವು ಪ್ರೊಟೆಕ್ಟ್ ಮಾಡ್ಬೇಕಂತಂದ್ರೆ ಏನು, ದೈವಶಕ್ತಿಯ ಮಂತ್ರವನ್ನ ಹೇಳೋದು. ಒಂದು ದೇವರ ಮಂತ್ರ ಅಥವಾ ಹಲವು ದೇವರ ಮಂತ್ರ, ಸಕಾರಾತ್ಮಕ ಆಚರಣೆ ಅವಶ್ಯವಾಗಿ ಮಾಡಿ. ಆಹಾರ ಸೇವನೆ ಇದರಲ್ಲೆಲ್ಲ ಗಮನ ಇರಲಿ, ಸಾತ್ವಿಕ ಆಹಾರ ಸೇವನೆ ಮಾಡ್ಬೇಕು. ನಾನ್ ವೆಜ್ ಇದನ್ನೆಲ್ಲ ತಿನ್ಕೊಂಡು ದೊಡ್ಡ ದೊಡ್ಡ ಮಂತ್ರ ಹೇಳಿದ್ರೆ ಬಿಡೋದೇ ಇಲ್ಲ, ನೀವು ಅದರಿಂದ ಬಚಾವಾಗ್ಲಿಕ್ಕೆ ಆಗೋದಿಲ್ಲ, ಜೀವಹಾನಿ ಅಂತ ಆಗತ್ತೆ. ಪ್ರಾಣಿಗಳಿಗೆ ಜೀವ ತೆಗ್ದೆ ತಾನೆ ಅದರ ದೇಹದ ಆಹಾರ ತಿನ್ನೋದು, ಮಾಂಸ ಅಲ್ವಾ? ಆಗ ಜೀವಹಾನಿ ಅಂತ ಆಗುತ್ತೆ, ಆಗ ಹೋಗೋದಿಲ್ಲ. ಜೀವಹಾನಿ ದಂಡಂ ದಶಗುಣಂ ಭವೆ, ಇದಕ್ಕೆ ಬರುತ್ತೆ ದಂಡ. ನಮ್ ಜೀವನ ಹಾಳು ಮಾಡಿದ್ದಾರೆ, ನಮ್ಗೆ ನ್ಯಾಯ ಕೊಡು ದೇವ್ರೇ ಅಂತ ಹೋಯ್ತವೆ ದೇವಸ್ಥಾನಕ್ಕೆ, ಇಲ್ಲ ದೇವ್ರನ್ನ ಕೇಳ್ತವೆ ನಮ್ ಜೀವನ ಕಿತ್ಕೊಂಡಿದ್ದಾರೆ ಕೊಡು ಅಂತ. ಹಾಗಾಗಿ ಅದೆಲ್ಲ ಲೆಕ್ಕಾಚಾರ ಆಗತ್ತಾ ಅಂತ ನೀವು ಕೇಳ್ತೀರೇನಲ್ಲಿ, ಈಗ ಆಹಾರ ತಿನ್ನೋರೆಲ್ಲ ಇದ್ದಾರೆ, ಲೆಕ್ಕಾಚಾರ ಆಗತ್ತಾ ಅಂತ. ಅದಕ್ಕೆ ಕರ್ಮಫಲ ಸಿದ್ಧಾಂತ ಓದ್ಬಿಡಿ, ಗರುಡ ಪುರಾಣ ಓದ್ಬಿಡಿ, ನಮ್ಗೆ ಅದು ಚೆನ್ನಾಗಿ ಹೇಳುತ್ತೆ. ಶ್ರೀಮನ್ನಾರಾಯಣ ಗರುಡ ದೇವಿಗೆ ಹೇಳ್ಬಿಟ್ಟಿದೆ, ಎಲ್ಲ ಚೆನ್ನಾಗಿ ತಿಳ್ಕೊಬೇಕು. ಕರ್ಮಫಲ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಅದು ನಡೆಯುತ್ತೆ, ಅವರೆಲ್ಲ ಲೆಕ್ಕಾಚಾರ ಕೊಡಬೇಕಾಗತ್ತೆ ಯಾವ್ಯಾವ್ದು ಸಮಯದಲ್ಲಿ. ಕೆಲವು ಮಕ್ಳು ಹುಟ್ಟುತ್ತಾರೆ ನೋಡಿ, ಹುಟ್ಟು ಒಂದು ಆರು ತಿಂಗಳು ಒಂದು ವರ್ಷ ಹಿಂಗಿರ್ತಾರೆ, ಲೆಕ್ಕಾಚಾರ. ಈಗ ಇಲ್ಲಿ ವಿಷಯಕ್ಕೆ ನಾವು ನೋಡೋದಾದ್ರೆ ಆ ಮಂತ್ರಗಳನ್ನ ನೀವು ಹೇಳೋದು ಅಂದ್ರೆ ದೈವದಲ್ಲಿ ಶರಣಾಗೋದು, ಸ್ವಇಚ್ಛೆಯನ್ನು ಬಳಸ್ತಕ್ಕಂಥದ್ದು. ನೀವು ಯಾವಾಗ ಆ ಸ್ವಇಚ್ಛೆಯನ್ನ ಸಕಾರಾತ್ಮಕತೆಗೋಸ್ಕರ ಬಳಸ್ತೀರಾ, ಆ ಸಂದರ್ಭದಲ್ಲಿ ನಿಮ್ಮ ಮನೆಯ ಶಾಪವೋ ಪಾಪವೋ ಆತ್ಮಗಳೋ ದೋಷವೋ ತಂತ್ರದ್ದು ಎಲ್ಲವನ್ನು ಕೂಡ ಭಗವಂತ ನೋಡ್ಕೊಬಿಡುತ್ತೆ. ಆದ್ರೆ ನಿಮ್ಮಲ್ಲಿ ಶರಣಾಗತಿಯಾಗಿ ಆ ಒಂದು ಬದಲಾವಣೆ ಬರ್ಬೇಕು. ಯಾವ ಯಾವ್ದ್ರಲ್ಲಿ ನೀವು ಮಾತನಾಡೋದ್ರಲ್ಲಿ ನಾವು ಚೇಂಜ್, ಈ ಭಗವಂತನ ಪೂಜೆ ಮಾಡ್ತಿದ್ದೆ ನಮ್ಮ ಮಾತಲ್ಲಿ ಚೇಂಜ್ ಆಗ್ಬಿಟ್ಟಿದೆ ಅಲ್ಲ. ನಾವು ಭಗವಂತನ ಪೂಜೆ ಮಾಡ್ತಾ ಇದ್ವಿ, ಮಂತ್ರ ಹೇಳ್ತಾ ಇದ್ದೆ ನಮ್ಮ ಸಮಸ್ಯೆ ನಿವಾರಣೆಗೋಸ್ಕರ. ಅದರಿಂದಾಗಿ ನಾವು ಯಾವುದೇ ರೀತಿಯಾಗಿ ಯಾರಿಗೂ ಚಾಡಿ ಹೇಳೋದಿಲ್ಲ, ಮೋಸ ಮಾಡೋದಿಲ್ಲ, ವಂಚನೆ ಮಾಡೋದಿಲ್ಲ, ಭ್ರಷ್ಟಾಚಾರ ಮಾಡೋದಿಲ್ಲ, ಅದ್ ಮಾಡೋದಿಲ್ಲ, ಇದು ಮಾಡೋದಿಲ್ಲ, ಏನೇನು ಇರ್ತಾವೆ ಎಲ್ಲ ಏನು ಮಾಡೋದಿಲ್ಲ, ನಾವು ಚೆನ್ನಾಗಿದ್ದೇವೆ ಅಲ್ಲ. ಅದರಿಂದ ಏನೂ ಆಗೋದಿಲ್ಲ, ಅದು ಆಗುತ್ತೆ, ಅದು ಬೇಕು ನಡೆನು. ಆದರೆ ನಿಮ್ಮ ಜೀವ ನನಗೆ ಬಾಧೆಯಾಗುವಾಗ ನಿನಗೆ ಬಾಧೆಯಾಗುವಾಗ ಬರೆ ಹಾಕುತ್ತಾರೆಂಬ ಕಾರಣಕ್ಕೆ ಯಾರು ಬರೆ ಹಾಕ್ತಾರೆ? ದೇವಿಶಕ್ತಿ ಲೆಕ್ಕಾಚಾರವ. ತಪ್ಪಿಸಿಕೊಳ್ಳಲೊಸಗ ಭಗವಂತನಲ್ಲಿ ಶರಣಾಗತಿ ಕಾಪಾಡು ಅಂತ. ನಂತರದಲ್ಲಿ ನಾನು ಹುಲಿ ನಾನು ಸಿಂಹ ಎನ್ನುವಂತೆ, ನಾನು ವ್ಯಾಘ್ರ ನಾನು ಶಾರ್ಜ್ ಅನ್ನುವಂತೆ ಜೀವ ಬದಲಾದರೆ ಭಗವಂತ ಕೊಟ್ಟ ಅವಕಾಶಕ್ಕೆ ಅರ್ಥ ಇರೋದಿಲ್ಲ. ಅದರಿಂದಾಗಿ ನಿಮ್ಮ ಆ ಸಮಯದ ಆಚರಣೆ, ನಿಮ್ಮ ಮಂತ್ರ ಜಪ, ನಿಮ್ಮ ಫಲ, ನಿಮ್ಮ ಕರ್ಮ, ನಿಮ್ಮ ಆಚರಣೆ, ಇದಕ್ಕಿಂತ ಮಿಗಿಲಾಗಿ ನಿಮ್ಮ ಜೀವದಲ್ಲಿ ಏನಿದೆ ಅದನ್ನು ನೋಡ್ತಾರೆ. ಯಾರು? ಜೀವ ವಿಜ್ಞಾನಿ ಭಗವಂತ. ಭವಬಂಧನವನ್ನು ಕೂಡ ಕಳಿತಕ್ಕಂಥವನು ಅಂದ್ರೆ ಭವವನ್ನೇ ಕೂಡ ಓದ್ತಾರೆ, ಅಂದ್ರೆ ಭಾವನೆಯನ್ನೇ ಕೂಡ ಓದ್ತಾರೆ. ಅಂದ್ರೆ ಜೀವದಲ್ಲಿ ಯಾವ ಭಾವ ಇದೆ ಅಂತ ನೋಡ್ತಾರೆ. ಯಾವಾಗ ಆ ಜೀವ ಶರಣಾಗತಿಯನ್ನ ಪಡೆದಿರುತ್ತೆ ಭಗವಂತನಲ್ಲಿ, ನನ್ನಿಂದ ತಪ್ಪಾಗ್ಬಿಟ್ಟಿದೆ, ನಾನು ತಿದ್ಕೋತೇನೆ ಅಂತ ಹೇಳಿ ಯಾವಾಗ ಶರಣಾಗಿ ಮಂತ್ರವನ್ನ ಹೇಳುತ್ತೆ, ಆಗ ಪರಿಹಾರ ಆಗ್ತಾವೆ. ಇಡೀ ಕುಟುಂಬದ ಶಾಪ ಪಾಪ ಎಂಥದ್ದೇ ಇರಲಿ ಒಂದೇ ಸರಿ ಆಗೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ. ನಿಮ್ಮ ಶರಣಾಗತಿ, ನಿಮ್ಮ ತಪ್ಪುಗಳೆಷ್ಟಿದ್ದಾವೆ, ನಿಮ್ಮ ಸಮಸ್ಯೆ ಎಷ್ಟಿದ್ದಾವೆ, ಹಾಗೆ ಮುಂದೆ ಬರ್ತಕ್ಕಂಥದ್ದು ಕರ್ಮಫಲಗಳೇನಿದ್ದಾವೆ, ದೋಷಗಳೇನಿದ್ದಾವೆ, ಅನುಕೂಲಗಳೇನಿದ್ದಾವೆ, ಇದೆಲ್ಲ ಕೂಡ ಲೆಕ್ಕ ಆಗುತ್ತೆ. ಅದರ ಅನುಸಾರವಾಗಿ ನೀವು ಕಾರ್ಯಗಳನ್ನು ಮಾಡ್ಬೇಕೇನು ಒಂದೇ ದಿವಸ ಚೂಮಂತ್ರಗಳು ಇಡೀ ಜಗತ್ತಲ್ಲೇ ಅಂತ ಸಮಸ್ಯೆ ಪರಿಹಾರ ಮಾಡ್ತಕ್ಕಂಥ ಯಾವ ವಿಧಾನ ಕೂಡ ಇಲ್ಲ. ದೇವಸ್ಥಾನಕ್ಕೆ ಹೋದ್ರೂ ಕೂಡ ಅಷ್ಟೇ, ಏ ನಾವು ಈಗ ಒಂದು ಐದಾರು ಸರಿ ಬಂದಿದ್ದೀವಿ, ಹತ್ತು ಸರಿ ಬಂದಿದ್ದೀವಿ, ಅದೇನು ಸ್ವಲ್ಪ ಪರವಾಗಿಲ್ಲ, ಆದ್ರೆ ಏನಾಗಿಲ್ಲ ಅಂತ ಅಂದ್ರೆ ಹಂತ ಹಂತವಾಗಿ ಆಗುತ್ತೆ ಅಂತ ಅರ್ಥ. ಒಂದೇ ಸರಿ ಯಾವುದು ಪರಿಹಾರ ಆಗೋದಿಲ್ಲ. ಆದ್ರೆ ನಿಮ್ಮಲ್ಲಿ ಶರಣಾಗತಿ, ಅದು ಜೀವದ ಶರಣಾಗತಿ ಇದ್ರೆ ಭವವೈದ್ಯ ಭಗವಂತ ನಿಮ್ಮ ಭಾವನೆಯನ್ನ ಓದುತ್ತಾರೆ, ತಿಳಿತಾರೆ, ಅರ್ಥ ಮಾಡ್ಕೋತಾರೆ. ಯಾವಾಗ ನಿಮ್ಮಲ್ಲಿ ಶರಣಾಗತಿ ಇರುತ್ತೆ, ತಿದ್ದುಪಡಿಯನ್ನು ಮಾಡ್ಕೋಬೇಕು ಅನ್ನೋದು ಬರುತ್ತೆ, ನನ್ನ ತಪ್ಪನ್ನ ನಾನು ಸರಿಪಡಿಸ್ಕೋತೇನೆ ಅನ್ನೋದು ಬರುತ್ತೆ. ಅಂತ ಸಂದರ್ಭದಲ್ಲಿ ನೀವು ಹೇಳ್ತಕ್ಕಂಥ ಮಂತ್ರಗಳು ನಿಮ್ಮ ಮನೆಗಳಲ್ಲಿ ಕಾರ್ಯವನ್ನು ಮಾಡ್ತಾ, ಜೀವರಕ್ಷಣೆ ಮಾಡ್ತಾವ, ಮಾನ ರಕ್ಷಣೆ ಮಾಡ್ತಾವ, ಆಸ್ತಿ ರಕ್ಷಣೆ ಮಾಡ್ತಾವ, ಹಣ ರಕ್ಷಣೆ ಮಾಡ್ತಾವ, ಕುಟುಂಬ ರಕ್ಷಣೆ ಮಾಡ್ತಾವ, ಕುಟುಂಬದ ಸಾಮರಸ್ಯವನ್ನು ರಕ್ಷಣೆ ಮಾಡ್ತಾವ, ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆಯನ್ನು ರಕ್ಷಣೆ ಮಾಡ್ತಾವ. ಈ ರೀತಿಯಾಗಿ ಹಂತ ಹಂತವಾಗುತ್ತೆ. ಆದ್ರೆ ನಿಮ್ಮ ಆಚರಣೆ ಎಷ್ಟರ ಮಟ್ಟಿಗೆ ನೀವು ಆ ಬಲಪ್ರದ ಮತ್ತು ಫಲಪ್ರದವಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ನೀವು ಸಜ್ಜಾಗಿದ್ದೀರಿ ಅನ್ನೋದು ಮುಖ್ಯ ಆಗುತ್ತೆ. ಯಾವಾಗ ಆ ರೀತಿಯಾದಂತಹ ನಿಮ್ಮಲ್ಲಿ ಸಜ್ಜಾಗುವಿಕೆ ಮತ್ತು ಕಾರ್ಯ ಪ್ರವೃತ್ತರಾಗುವಿಕೆ ನಿಮ್ಮಲ್ಲಿ ಮುಂದುವರಿಯುತ್ತೋ, ಅದು ನಿಮ್ಮ ಸಮಸ್ಯೆಗಳೆಷ್ಟಿದೆ ನಿಮ್ಮ ಕುಟುಂಬದಲ್ಲಿ, ಅವ್ರದ್ದು ಇವ್ರದ್ದು ಎಲ್ಲ ಅದರ ಅನುಸಾರವಾಗಿ ಆಗುತ್ತೆ. ಅದರ ಜೊತೆ ಜೊತೆಗೆ ಗಮನಿಸಿ, ದೊಡ್ಡವರಾದ್ರೆ ಅವ್ರಿಗೂ ವಯಸ್ಕಾಲದಾಗೆ ಅವ್ರಿಗೂ ಅದು ಇದು ಸಮಸ್ಯೆಗಳು ಬರ್ತವೆ. ಮಧ್ಯಮ ವಯಸ್ಸವರಾದ್ರೆ ಅವ್ರಿಗೂ ಜವಾಬ್ದಾರಿ, ಅವ್ರಿಗೂ ಶುಭ ಕರ್ಮ ಅಶುಭ ಕರ್ಮ ಬರ್ತವೆ. ಮಕ್ಕಳು ಅಕ್ಕ ತಂಗಿರು ಬಂಧು ಬಳಗ ಅಂತ ಇದ್ರು ಕೂಡ ಅವ್ರಿಗೂ ಕರ್ಮಫಲಗಳಿರ್ತಾವೆ, ಅವ್ರಿಗೂ ಬರ್ತಾವೆ. ಯಾರು ಕೂಡ ಕರ್ಮಫಲಗಳನ್ನು ಮುಗಿಸ್ಕೊಂಡವರು ಇಲ್ಲಿಗೆ ಯಾರು ಬಂದಿಲ್ಲ, ಮುಗಿಸ್ಕೊಂಡವ್ರು ಇಲ್ಲಿ ಹುಟ್ಟೋದಿಲ್ಲ, ಮುಕ್ತಿ ಪಡೆದುಕೊಬಿಟ್ಟಾರೆ. ಇಲ್ಲಿ ಬಂದಾರೆ ಅಂದ್ರೆ ಮುಂದಕ್ಕೆ ನಡೀತಾವೆ ಅಂತ ಅರ್ಥ. ಅದ್ರದ್ದು ಕೂಡ ಆಗ್ತಾ ಇರತ್ತೆ. ನೀವು ಹಿಂದೇನಿರುತ್ತೆ ಅದನ್ನ ನಿವಾರಣೆ ಮಾಡ್ಕೋಬಹುದು, ಮುಂದೇನಿರುತ್ತೆ ಅದು ಕಂಟಿನ್ಯೂ ಆಗ್ತಾ ಇರುತ್ತೆ, ಅದಕ್ಕೂ ಕೂಡ ನಿವಾರಣೆ ಮಾಡ್ಕೊಳ್ತಾ ಆ ಧಾರ್ಮಿಕ ಆಚರಣೆಗಳನ್ನ ಮಾಡ್ತಾ, ಯಾಕೆಂದ್ರೆ ನಿಮ್ಮ ಕರ್ಮಫಲಗಳು ಎಷ್ಟಿದೆ ಅದೆಲ್ಲ ನೋಡ್ಬೇಕಾಗತ್ತೆ. ಪೂರ್ವದ್ದು ಅದ್ರ ಲೆಕ್ಕಾಚಾರ ಈ ಜನ್ಮಕ್ಕೆ ಏನ್ ತಂದಿದ್ದೀರಾ ಅದೆಲ್ಲ ನೋಡ್ಬೇಕಾಗತ್ತೆ. ಜೀವನದ ಕಷ್ಟ, ಮನೆಯ ಪರಿಸ್ಥಿತಿ, ಕುಟುಂಬದ ಪರಿಸ್ಥಿತಿ, ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆ ಪರಿಸ್ಥಿತಿ, ಒಂದು ಸ್ಥಿತಿಗತಿ, ಇದೆಲ್ಲ ಕೂಡ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಿಮ್ಮಲ್ಲಿ ಆ ಒಂದು ಮಂತ್ರ ಜಪತಪಗಳನ್ನ ಮಾಡೋದ್ರಿಂದ ತಂತ್ರದವನ್ನು ಬಂಧಿಸ್ಬೋದು, ತಾಂತ್ರಿಕ ಮಾಂತ್ರಿಕ ವಾಮಾಚಾರಿಯನ್ನು, ವಾಮಾಚಾರರು ಅಷ್ಟು ಅವ್ರನ್ನೂ ಬಂಧಿಸ್ಬೋದು. ಅವ್ರು ಮೊದ್ಲಿಗೆ ನಷ್ಟ ಆಗ್ಬಿಡ್ತಾರೆ, ಹುಳ ಹತ್ತು ಕೂತಿರ್ತಾರೆ ಕಲುಷಿತ ಕರ್ಮಗಳನ್ನ ಮಾಡಿ. ಆತ್ಮಗಳು ಕೂಡ ಅಷ್ಟೇ, ಅವು ಕಲುಷಿತ ಕರ್ಮಗಳನ್ನ ಮಾಡಿ ಹಾಳಾಗೋ ಸ್ಟೇಜಲ್ಲಿ ಇರ್ತಾರೆ, ಅವನು ಬಂಧಿಸ್ಬೋದು. ಮತ್ ಜನ ಇರ್ತಾರಲ್ಲ, ಅವ್ರಿಗೆ ಇನ್ನೂ ಜಾಸ್ತಿ ಶಿಕ್ಷೆ. ಬದುಕೋದಕ್ಕೆ ಕೊಟ್ರೆ, ತಿನ್ನೋದಕ್ಕಿಂತ ಆಹಾರ ಕೊಟ್ರೆ ಎಸ್ತಾಡ್ಕೊಂಡಿರ್ತಾರೆ. ಅಂದ್ರೆ ಬದುಕೋದಕ್ಕೆ ಈ ಜೀವನ ಕೊಟ್ರೆ, ಮನುಷ್ಯನ ಜೀವನ ಕೊಟ್ರೆ ಮನ್ಸಿಗೆ ಬಂದಾಗ ಇನ್ನೊಬ್ರಿಗೆ ತೊಂದರೆ ಕೊಡೋಕ್ ಬಳ ಬಯಸ್ ಬಳಸ್ಕೋತಾರೆ ಜೀವನನ. ಅದರಿಂದ ಅವ್ರಿಗೆ ಶಿಕ್ಷೆ ಜಾಸ್ತಿ. ಅದು ಕೂಡ ಬಂಧನ ಮಾಡ್ತಾನೆ ಭಗವಂತ. ಯಾವ ರೀತಿಯಾದಂಥ ಸ್ಥಿತಿಗತಿ ಇಡ್ತಾನೆ ಅಂತಂದ್ರೆ ಎತ್ತಿಸ್ಕೊಳ್ಲಿಕ್ಕಾಗೋದಿಲ್ಲ, ಅಂತಹ ಕಠಿಣ ಶಿಕ್ಷೆಗಳನ್ನು ಕೊಡ್ತಾರೆ ಭಗವಂತ. ಕರುಣಾಮಯನೋ ಹೌದು, ಶಿಕ್ಷೆ ಕೊಡೋದ್ರಲ್ಲಿ ಅಪ್ಪ ರಾಕ್ಷಸರೆಲ್ಲ ಆಗ ವಧೆ ಆದ್ರೆ ನೋಡಿ, ಅದೆಲ್ಲ ನೋಡ್ಬಿಡಿ ಹೇಗಂತ ಗೊತ್ತಾಗ್ತದೆ. ಹಾಗಾಗಿ ತುಂಬಾ ಕ್ರಿಟಿಕಲ್ ಆಗಿ ಅವ್ರಿಗೆ ಪನಿಷ್ ಮಾಡ್ತಾರೆ. ಅದ್ರ ಜೊತೆಗೂ ಕೂಡ ಅಷ್ಟೇ, ನಿಮ್ಮ ಮಂತ್ರಗಳು ಬಲವಾಗುವುದರಿಂದ ಎಂಥ ಸಮಸ್ಯೆಗಳು ಬಂದ್ರೆ ಬಿಡಬಾರ್ದು. ಏನ್ ಪರೀಕ್ಷೆ ನಿಮ್ಮನ್ನೇನು ಪರೀಕ್ಷೆ ಮಾಡಿದ್ರೆ ನಿಮ್ಗೆ ಫಲ ಕೊಟ್ಬಿಡೋದಿಲ್ಲ, ಆಗ್ತಾ ಫೇಲ್ಯೂರ್ ಆಗ್ತಾವ, ಆಗಾಗ್ತಾ ಈಗಾಗ್ತಾ. ಆಗ ನೀವೆಷ್ಟು ಭಗವಂತನ ನಂಬಿದ್ದೀರಿ, ಆಚರಣೆ ಮಾಡ್ತೀರಿ, ಇದೆಲ್ಲ ಮುಖ್ಯ ಆಗ್ಬಿಡುತ್ತೆ. ಇದನ್ನು ಅವಶ್ಯವಾಗಿ ಗಮನಿಸಿ. ಹಂಡ್ರೆಡ್ ಪರ್ಸೆಂಟು ನಿಮ್ಮ ಕುಟುಂಬವನ್ನು ರಕ್ಷಣೆ ಮಾಡ್ಬೋದು, ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನು ಬಂಧಿಸ್ಬೋದು. ನಿಮ್ಮ ಕುಟುಂಬ ವರ್ಗದವರು ಆಯಾ ಸಮಯಕ್ಕೆ ಏನೇನು ಬರ್ತಾ ಇರ್ತಾರೆ ಅದನ್ನೆಲ್ಲ ಪರಿಶೀಲನೆ ಮಾಡಿಕೊಂಡು ಪರಿಹಾರ ಮಾಡ್ಕೋತಾ ಮಾಡ್ಕೋತಾ ಮುಂದುವರಿಬೇಕಾಗತ್ತೆ. ಇದೆಲ್ಲ ಅಂಶಗಳನ್ನು ಗಮನಿಸಿ. ಮಂತ್ರದ ಮೂಲಕ ಯಾವುದೇ ಕಾರಣಕ್ಕೂ ಕೂಡ ಭಗವಂತನಲ್ಲಿ ಶರಣಾಗದ್ರೆ ಶರಣಾಗತಿ ಆದ್ರೆ ಯಾವ ಸಮಸ್ಯೆಗಳು ಕೂಡ ನಿಲ್ಲೋದಿಲ್ಲ. ಆದ್ರೆ ಸಮಯ ಎಷ್ಟೆಷ್ಟು ಕರ್ಮಗಳು ಬಾಕಿ ಇದೆ, ಎಷ್ಟೆಷ್ಟಾಗತ್ತೆ ಆ ಅವಧಿಯೆಲ್ಲ ನೀವು ನೋಡ್ಕೊಂಡು ಪರಿಹಾರ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಜಗತ್ತಲ್ಲಿ ನೋಡಿ, ಕರ್ಮಫಲ ಮುಕ್ತಾಯ ಆದ್ಮೇಲೆ ಯಾರು ಸುತ್ತೋಗ್ಬಿಡ್ತಾರೆ, ಇಲ್ಲಿರೋದಿಲ್ಲ ಮುಕ್ತಿ. ಹಾಗಾಗಿ ಇನ್ನು ಬಾಕಿ ಇರ್ತಾವೆ ಅಂದ್ರೆ ನೀವು ಕೂಡ ಕಾರ್ಯವನ್ನು ಮಾಡ್ಕೋಬೇಕು, ದೈವಿಕ ಕಾರ್ಯವನ್ನು ಮಾಡ್ಕೋಬೇಕು. ಸುಮ್ಮನೆ ನಾನು ಇಲ್ಲಿ ಕೂತ್ಕೊಬಿಡ್ತೀನಿ, ಹಣ ಉದ್ರ ಬಿಡ್ತಿತ್ತೆ, ನನ್ನ ಮನ್ಸಿಗೆ ಬಂದಂಗೆ ತಿರ್ತೀನಿ, ನನ್ನ ಮನ್ಸಿಗೆ ಬಂದಂಗೆ ಆಚರಣೆ ಮಾಡ್ತೀನಿ, ಈ ಥರದ್ದು ಒಬ್ರನ್ನ ತೋರಿಸಿ ಯಾರನ್ನಾದ್ರೂ ಎಲ್ಲ ಕೂಡ ಕರ್ಮ ಫಲಗಳ ಜೊತೆಗೆ ಇರ್ತಕ್ಕಂಥವ್ರು. ಒಂದು ವೃದ್ಧಾಪ್ಯದಲ್ಲಿದ್ರೂ ಕೂಡ ಚಿಂತೆ ಎಂತಕ್ಕಂಥ ವ್ಯಥೆ ಅನುಭವಿಸ್ತಕ್ಕಂಥದ್ದಿರುತ್ತೆ, ಅದಕ್ಕೋಸ್ಕರ ಬದುಕಿರ್ತಾರೆ. ಆ ರೀತಿಯಾಗಿ ಸುಖವಾಗಿರ್ತಕ್ಕಂಥ ಭೂಮಿ ಇದೆಲ್ಲ ಕರ್ಮ ಭೂಮಿ. ಸುಖವಾಗಿರ್ಬೇಕಂದ್ರೆ ಆತ್ಮಸ್ವರೂಪದಲ್ಲಿ. ಅದಕ್ಕೋಸ್ಕರ ಪಂಚತತ್ವದಿಂದ ಪರಮತತ್ವಕ್ಕೆ ನಿರ್ಮಾಣ ಆಗ್ತಕ್ಕಂತಹ ಕಾರ್ಯವನ್ನು ಅವಶ್ಯವಾಗಿ ಮಾಡಿ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಾದಿಗಳನ್ನು ಮಾಡಿ, ಭಗವಂತನಲ್ಲಿ ಸಮರ್ಪಿತರಾಗಿ ದೈವಿಕ ಆಚರಣೆಗಳನ್ನ ಮಾಡಿ, ಅಹಂ ಬ್ರಹ್ಮಾಸ್ಮಿ ಅನ್ನೋದನ್ನ ಮರೆಯದಿರಿ. ನಿಮ್ಮಲ್ಲಿ ಬ್ರಹ್ಮತತ್ವ ಬ್ರಹ್ಮ ಅಂಶ ಇದೆ, ನನ್ನ ಅದನ್ನ ಜಾಗೃತಿಗೊಳಿಸ್ಕೋಬೇಕು ಅನ್ನೋದನ್ನ ನೀವು ಮರೆಯದಿರಿ ಅಂತ ಹೇಳ್ತೇವೆ. ನನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿ.